ಟಿವಿ ನೈನ್ ವರದಿಗೆ ಸ್ಪಂದಿಸಿದ ಮಡಿಕೇರಿ ತಹಶೀಲ್ದಾರ್ ಒಂದೇ ತಾಸಿನಲ್ಲಿ ಗ್ರಾಮಸ್ಥರಿಗೆ ಲೈಫ್ ಜಾಕೆಟ್ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಲೈಫ್ ಜಾಕೆಟ್ ಇಲ್ಲದೆ ಪ್ರವಾಹ ದಾಟ್ತಾ ಇದ್ದಂತ ಗ್ರಾಮಸ್ಥರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಿವಿ ನೈನ್ ವರದಿಯನ್ನ ಪ್ರಸಾರ ಮಾಡಿತ್ತು. ವರದಿ ಪ್ರಸಾರ ಆದ ಒಂದು ಗಂಟೆಯಲ್ಲೇ ಎಲ್ಲ ಗ್ರಾಮಸ್ಥರಿಗೆ ಲೈಫ್ ಜಾಕೆಟ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮಡಿಕೇರಿ ತಾಲೂಕಿನ ಕೂಡಕಂಡಿ ಪರಂಬು ಗ್ರಾಮಸ್ಥರು ಈ ಕುರಿತು ಬೆಳಗ್ಗೆ ವರದಿಯನ್ನು ಪ್ರಸಾರ ಮಾಡಿದಂತ ಟಿವಿ ನೈನ್ ಲೈಫ್ ಜಾಕೆಟ್ ನೀಡಿದ ತಹಶೀಲ್ದಾರ್ ಪ್ರವೀಣ್ ಟಿವಿ ನೈನ್ ವರದಿಗೆ ಸ್ಪಂದಿಸಿ ಲೈಫ್ ಜಾಕೆಟ್ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಒಂದೇ ತಾಸಿನಲ್ಲಿ ಲೈಫ್ ಜಾಕೆಟ್ ವ್ಯವಸ್ಥೆಯನ್ನ ಮಾಡಲಾಗಿರುವಂಥದ್ದು ಗಮನಿಸಬಹುದಾಗುತ್ತೆ. ಇಲ್ಲಿ ನದಿಯನ್ನ ಅಂದ್ರೆ ಅಲ್ಲಿನ ಗ್ರಾಮಸ್ಥರನ್ನ ಸುರಕ್ಷಿತ ಸ್ಥಳಗಳಿಗೆ ಬೇರೆ ಸ್ಥಳಗಳಿಗೆ ಕರ್ಕೊಂಡು ಹೋಗಲಾಗ್ತಾ ಇತ್ತು. ಆದ್ರೆ ನದಿಯನ್ನ ದಾಟಬೇಕಾದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಮುನ್ನೆಚ್ಚರಿಕಾ ಕ್ರಮ ಅಥವಾ ಸುರಕ್ಷತಾ ಕ್ರಮಗಳನ್ನ ತೆಗೆದುಕೊಂಡಿರಲಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಿವಿ ನೈನ್ ಇವತ್ತು ಬೆಳಗ್ಗೆ ವರದಿಯನ್ನ ಪ್ರಸಾರ ಮಾಡಿತ್ತು. ವರದಿ ಪ್ರಸಾರ ಆದ ಒಂದು ಗಂಟೆಯಲ್ಲೇನೆ ಅಲ್ಲಿ ಯಾರೆಲ್ಲ ಗ್ರಾಮಸ್ಥರಿದ್ದಾರೆ ಅವರಿಗೆ ಲೈಫ್ ಜಾಕೆಟ್ ವ್ಯವಸ್ಥೆಯನ್ನ ಒಂದು ತಾಸಿನಲ್ಲೇ ಮಾಡಿರ್ತಾರೆ ತಹಶೀಲ್ದಾರ್. ಅಕಸ್ಮಾತ್ ಏನಾದ್ರು ಅಂದ್ರೆ ಸಾಕಷ್ಟು ಜನ ಈಜು ಬರ್ದರೆ ಅಂತವ್ರು ಇರ್ತಾರೆ, ಅಥವಾ ಸಣ್ಣ ಮಕ್ಕಳು ಇರ್ತಾರೆ, ವಯಸ್ಸಾದಂಥವ್ರು ಇರ್ತಾರೆ. ಎಲ್ಲರೂ ಕೂಡ ಅವರೆಲ್ಲರನ್ನೂ ಕರ್ಕೊಂಡು ಸುರಕ್ಷಿತ ಸ್ಥಳಗಳಿಗೆ ಕರ್ಕೊಂಡು ಹೋಗಲಾಗ್ತಾ ಇರುವಂಥದ್ದು. ಆದರೆ ಯಾವುದೇ ರೀತಿಯಾದಂಥ ಸುರಕ್ಷಿತಾ ಕ್ರಮಗಳು ಇರಲಿಲ್ಲ ಇಲ್ಲಿ. ಟಿವಿ ನೈನ್ ಯಾವಾಗ ಈ ಬಗ್ಗೆ ವರದಿಯನ್ನು ಪ್ರಸಾರ ಮಾಡ್ತೋ ಆಗ ತಹಶೀಲ್ದಾರ್ ಎಚ್ಚೆತ್ಕೊಂಡಿದ್ದಾರೆ. ಒಂದೇ ಗಂಟೆಯಲ್ಲಿ ಗ್ರಾಮಸ್ಥರಿಗೆ ಲೈಫ್ ಜಾಕೆಟ್ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಜಾಕೆಟ್ ಇಲ್ಲದೆ ಪ್ರವಾಹ ದಾಟ್ತಾ ಇದ್ದಂತಹ ಗ್ರಾಮಸ್ಥರು ಸಾಕಷ್ಟು ಆತಂಕ ಕೂಡ ಆಯಿತು. ಮಡಿಕೇರಿ ತಾಲೂಕಿನ ಕೂಡಕಂಡಿ ಪರಂಬು ಎಂಬ ಗ್ರಾಮ ಇದು. ಈ ಗ್ರಾಮದ ಜನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಆಗ್ತಾ ಇದ್ರು. ಆದರೆ ಅವರಿಗೆ ಯಾವುದೇ ರೀತಿಯಾದಂಥ ಸುರಕ್ಷಿತ ವ್ಯವಸ್ಥೆಯನ್ನ ಮಾಡಿರಲಿಲ್ಲ. ಸದ್ಯಕ್ಕೆ ತಹಶೀಲ್ದಾರ್ ಆ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ ಟಿವಿ ನೈನ್ ವರದಿ ಬಳಿಕ.